ಬಾರಪ್ಪ ಮೈದುನ, ಈಗ ಬಂದ್ಯಾ? ತಾಯಿಗೆ ನಮಸ್ಕರಿಸಿ ಪ್ರಸಾದ ತೆಗೆದುಕೋ.
ಇದೇನ ತಮ್ಮ ನಿನ್ನ ಮೈಯ ಕೆಂಪು ಬಣ್ಣ?
ಅಣ್ಣ, ಇಂದು ನಮ್ಮ ಊರಿನ ಜಾತ್ರೆ ಅಲ್ವಾ? ಆ ಜಾತ್ರೆಯಲ್ಲಿ ನಮ್ಮ ಎತ್ತುಗಳನ್ನು ಜೋಡೆತ್ತಿನ ಗಾಡಿ ಸ್ಪರ್ಧೆಗೆ ಬಿಟ್ಟಿದ್ದೆ. ಆ ಸ್ಪರ್ಧೆಯಲ್ಲಿ ನಮ್ಮ ಎತ್ತುಗಳು ಪ್ರಥಮ ಸ್ಥಾನ ಬಂದಿದ್ದಾವೆ ಅಣ್ಣ. ಅದಕ್ಕಾಗಿ ಈ ಕೆಂಪು ಬಣ್ಣ.
ಗಜೇಂದ್ರ, ಕಲಿಕನಾಗಿ ನೀ ಏಕೆ ನನ್ನ ಷರತ್ತೆ ಬಿಟ್ಟೆ?
ಯಾಕೆ ಮಾವ, ನನ್ನ ಗಂಡ ಎತ್ತುಗಳನ್ನ ಷರತ್ತಿಗೆ ಬಿಡಬಾರ್ದಾಗಿತ್ತೆ?
ಬಿಡಬಾರ ಸರೋಜ, ಬಿಡಬಾರಾಗ್ತದೆ. ಏಕೆಂದರೆ ಪ್ರತಿ ವರ್ಷ ಆ ನಂಜನಗೂಡು ಪ್ರಥಮ ಸ್ಥಾನ ಬರುವ. ಈಗ ನಮ್ಮ ಮೇಲೆ ಕೆಂಡ ಕಾತನ ಆ ಬಂಡೇಗೌಡ.
ಅಣ್ಣ, ಒಂದು ವೇಳೆ ಆ ಬಾಂಡಗೌಡ ನಮ್ಮ ಮೇಲೆ ಕೆಂಡ ಕಾರದೆ ಆದ್ರೆ ಅವನ ರುಂಡ ಹಾರಿಸಿ ಬಿಡ್ತಾನೆ ಈ ಗಜೇಂದ್ರ.
ಮುಚ್ಚ ಬಾಯಿ ಉತ್ತರದ ಮಾತಾಡಬೇಡ ತಮ್ಮ. ಈ ಬಡವರ ಬದುಕಬೇಕಾದ್ರೆ ಶ್ರೀಮಂತರಿಗೆ ಶರಣಾಗಬೇಕತ್ತಮ್ಮ, ಶರಣಾಗಬೇಕು.
ಮರಣ ಬಂದರೆ ಶರಣಾಗುವ ಚಂಡ ನಾನಲ್ಲ, ಈ ಗಂಡಲೆಯ ಗಂಡುಲಿ ಈ ನಿನ್ನ ತಮ್ಮ ಗಜೇಂದ್ರ.
ನಿಜವಿದೆ ಮಾವ, ನನ್ನ ಗಂಡ ಆಡಿದ ಮಾತುಗಳು. ಗಂಡು ಗಲಿ ಪುಂಡ ಹುಲಿಯಾಗಿ ಮೆರೆಯುತ್ತಿರುವ ನನ್ನ ಗಂಡನನ್ನ ಮೀರಿಸುವ ಗಂಡು ಯಾರು ಹುಟ್ಟಿಲ್ಲ ಈ ಭೂಮಿ ಮೇಲೆ.
ಸರೋಜ, ನಮ್ಮಂತ ಬಡವರಿಗೆ ಬೇಕಮ್ಮ ಗರ್ವದ ಮಾತು? ನಾವು ಸಮಾಧಾನದಿಂದ ಸಾಗಿದರೆ ನಮ್ಮಂತ ಬಡವರ ಬಾಳು ಸುಗಮವಾಗಿ ಸಾಗುತ್ತದೆ ಅಲ್ವೇನಪ್ಪ ಮೈದುನ?
ಹೌದಪ್ಪ ತಮ್ಮ, ನಿನ್ನ ಆಚೆಗೆ ಮಾತು ಸತ್ಯ ಇದೆ.
ಅಣ್ಣ, ಹತ್ತಿಗೆ ನಿಮ್ಮ ಮಾತನ್ನು ಅರ್ಥ ಮಾಡಿಕೊಳ್ಳದೆ ವ್ಯರ್ಥ ಮಾತನಾಡಿಬಿಟ್ಟೆ. ದಯವಿಟ್ಟು ನನ್ನನ್ನು ಕ್ಷಮಿಸಿಬಿಡಿ.
ಯಾಕೆ ಚಿಕ್ಕಪ್ಪ, ಯಾರನ್ನು ಕ್ಷಮೆ ಕೇಳ್ತಾ ಇದೀಯ?
ತಪ್ಪು ಮಾಡಿದ್ದಕ್ಕಾಗಿ ನನ್ನ ಅಣ್ಣನನ್ನು ಕ್ಷಮೆ ಕೇಳ್ತಿದ್ದೇನೆ ಕುಮಾರ.
ದೊಡ್ಡ ವಿಷಯದಲ್ಲಿ ಸಣ್ಣನಾಗಿ ತಲೆ ಹಾಕ್ಬೇಡಂತ ಎಷ್ಟ್ ಸಲ ಹೇಳಿದೀನಿ. ಯಾಕೆ ನೀನ್ ಇನ್ನೂ ಕಾಲೇಜ್ ಹೋಗ್ಲಿಲ್ವೇನು?
ಅಮ್ಮ, ನಾನು ಇಂದು ಕಾಲೇಜಿಗೆ ಹೋಗುದಿಲ್ಲ. ಏಕೆಂದರೆ ಇಂದು ನಮ್ಮ ಊರಿನಲ್ಲಿ ಜಾತ್ರೆ ಇದೆ.
ಆಯ್ತಪ್ಪ, ನೀ ಇಷ್ಟಂತ ನೀವು ಜಾತ್ರೆ ಮಾಡು.
ಏನ್ರಿ ಜಾತ್ರೆ ಮಾಡಂತ ಹೇಳ್ಬಿಟ್ರಲ್ಲ, ಜಾತ್ರೆ ಮಾಡುವ ಖುಷಿಯಲ್ಲಿ ಊಟ ಮಾಡ್ದೇನೆ ಮರ್ತ್ಬಿಟ್ರೆ ಹೇಗೆ?
ಅತ್ತಿಗೆ, ಊಟ ಮಾಡೋದಕ್ಕಿಂತ ಮುಂಚೆ ನಿಮ್ಮ ಬಾಯಿಂದ ಒಂದು ಮಧುರ ಗೀತೆ ಹಾಡಿ ಕೇಳಬೇಕೆಂಬುದೇ ನಮ್ಮೆಲ್ಲರ ಆಸೆ.
ಆಯ್ತಪ್ಪ ಮೈದುನ, ನಿಮ್ ಇಷ್ಟಾಗೆ ಆಗ್ಲಿ.